ತರಳನನು ಕಂಡಾಗ ಅಚ್ಚರಿಯಿಂದ.
ಯಾವಾಗಲೂ ನಾನು ಗಂಗಾ ನದಿಯ ತಟಾಕದಲ್ಲಿ ಆಚೆ ಈಚೆ ಸುತ್ತು ಬರುವ ಅಭ್ಯಾಸವನ್ನು ಇರಿಸಿಕೊಂಡವ ಇತ್ತೀಚಿನ ದಿನಗಳಲ್ಲಿ. ಆದರೆ ನೀರೇ ಬತ್ತಿ ಹೋದ ಸ್ಥಿತಿ, ಗಂಗೆ ಒಳಗೆ ಹೋದಳೆ. ಏ ಹುಡುಗ, ಯಾರ
ಯಾರು ನೀನೆಲೆ ಬಾಲ ಶೂರತನದೊಳಿಂದು, ಯಾರು ಯಾರು ಶೂರತನದೊಳಿಂದು ನೀರನ್ನು ಬಂಧಿಸಿ ಬಂಧಿಸಿ, ಯಾರು ನಿನ್ನಯ ಪಿತ ವಿದ್ಯೆಯರು ಹಿದವ, ಯಾರು ಪೆಸರದೇನು, ಯಾರು ನಿನ್ನಯ ಪಿತ ವಿದ್ಯೆಯರು ಹಿದವನ್ಯಾರು ಪೆಸರದೇನು, ಯಾರು ನೀನೆಲೆ ಬಾಲ ಶೂರತನದೊಳಿಂದು ನೀರನ್ನು ಬಂಧಿಸಿ, ಯಾರು ಯಾರು ಬಾಲ ನೀನು?
ಪುಂಖಾನುಪುಂಖವಾದಂತಹ ಛಲಪ್ರಯೋಗದಿಂದ ಹರಿಯುವ ತೊರೆಯನ್ನೇ ಬಂಧನಕ್ಕೊಳಗ ಮಾಡಿದ ನೀನು ಬಿಲ್ಲವಿದ್ಯಾ ಕುಶಲ ಎನ್ನುವುದರಲ್ಲಿ ಸಂದೇಹ ಇಲ್ಲ.
ಆ ಹ್ಮ್ ಸರಿ.
ನಿನ್ನ ಆಂಗಿಕವಾದ ವರ್ಚಸ್ಸು, ಮೌಖಿಕವಾದ ಲಕ್ಷಣ ನಿನ್ನ ಕುಲೀನತೆಯನ್ನು ಎತ್ತಿ ಸಾರ್ತದೆ.
ಆ ಆ
ನಿನ್ನನ್ನು ನೋಡುವಾಗ ಯಾವನೋ ಒಬ್ಬ ದೊಡ್ಡ ಮನೆತನದವ ನಿನ್ನ ಅಪ್ಪ ಅಂತ ಗುರುತಿಸಬಹುದು.
ಓಹೋ.
ಆದರೆ ನಿನ್ನ ಪರಿಚಯ ನನಗಿಲ್ಲ.
ಆ
ನಿನ್ನ ಅಮ್ಮ ಯಾರು, ಅಪ್ಪ ಯಾರು, ನಿನ್ನ ಊರು ಯಾವುದು, ಹೆಸರೇನು, ಗುರುಗಳು ಯಾರು, ಸ್ವಲ್ಪ ವಿಚಾರ ಹೇಳ್ತೀಯೇನೋ?
ಪೂಜ್ಯರೇ,
ದೇವತೆಗಳ ಗುರು ಬಳಿಕ ವಸಿಷ್ಠರು ಪಾವನ ಭಾರ್ಗವರು ಭಾರ್ಗವರು ಆಗಲೇ ಆಗಲೇ ದೇವತೆಗಳ ಗುರು ಬಳಿಕ ವಸಿಷ್ಠರು ಪಾವನ ಭಾರ್ಗವರು ಪಾವನ ಭಾರ್ಗವರು.
ಭಾವಿತ ಗುರುಗಳ ಶಸ್ತ್ರ ಪ್ರಯೋಗದಿ, ಭಾವಿತ ಗುರುಗಳ ಶಸ್ತ್ರ ಪ್ರಯೋಗದಿ, ಶಸ್ತ್ರ ಪ್ರಯೋಗದಿ ಕೋವಿದ ನಾನಗೇನು. ಶಸ್ತ್ರ ಪ್ರಯೋಗದಿ, ಶಸ್ತ್ರ ಪ್ರಯೋಗದಿ ಕೋವಿದ ನಾನಗೇನು. ಭಾವಿತ ಗುರುಗಳ ಶಸ್ತ್ರ ಪ್ರಯೋಗದಿ ಕೋವಿದ ನಾನಗೆನು, ನಾ ಕೋವಿದ ಕೋವಿದ ನಾನಗೆನು. ಆ
ನಿನ್ನ ಚುರುಕು ನೋಡಿದರೆ ನೀನಿದನ್ನು ಮಾಡಬಲ್ಲೆ ಅಂತ ನನಗೆ ಅರ್ಥ ಆಗಿಯೇ ನಾ ಕೇಳಿದ್ದು ನೀನು ಯಾರು ಅಂತ.
ಅಯ್ಯೋ, ಹೌದಾ?
ಹೆಚ್ಚು ಬೇಡ, ಒಂದು ಮೂರ್ನಾಲ್ಕು ವಿಷಯಗಳಿಗೆ ನಿನ್ನ ಹೆಸರು, ನಿನ್ನ ಅಪ್ಪ, ನಿನ್ನ ಗುರು, ನಿನ್ನ ಅಮ್ಮ, ಇಷ್ಟೇ ಬೇಕಾದ್ದು ನನಗೆ.
ಹ್ಮ್ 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 ಅಲ್ಲ, ನೀವು ಕೇಳಿದ್ದು ಅಷ್ಟೇ ಅಲ್ವಾ?
ಹ್ಮ್ ಹ್ಮ್ ಆ.
ನಿಮಗೆ ಗೊತ್ತುಂಟೋ ಏನು ನನಗೆ ಬರುವುದು ಅಷ್ಟೇ ಅಂತ, ಅದಕ್ಕಾಗಿ ಅಷ್ಟೇ ಕೇಳಿದ್ದು ಏನು. ಅದೇನೇ ಇರಲಿ.
ಅಲ್ಲ, ಯಥಾರ್ಥಕ್ಕಾದರೂ ಮಕ್ಕಳಲ್ಲೆಲ್ಲ ಹೀಗೆ ಅಲ್ಲ, ಹೆಚ್ಚು ಈ ಪರಿಸ್ಥಿತಿಯಲ್ಲಿ ಯಾರಲ್ಲಿಯೂ ನಾನು ಮಾತಾಡುವ ಹಾಗಿಲ್ಲ.
ಹಾ, ಹೌದಾ?
ಯಾಕಂದ್ರೆ ಮಾತಾಡಿದ್ರೆ ಅಂದ್ರೆ ಯಾಕಂದ್ರೆ ಮಾತಾಡಿದ್ರೆ ಇದೇ ಬೆಳಿಗ್ಗೆ ಆಗ್ತದೆ.
ನೀವು ಈ ಪರಿಸ್ಥಿತಿಯಲ್ಲಿ ಮಾತನಾಡಲಿಲ್ಲ ಅದಕ್ಕೆ. ಹಾ ಅಯ್ಯ, ನನ್ನ ಓಜಸ್ಸು ತೇಜಸ್ಸು ವರ್ಚಸ್ಸು ಇವೆಲ್ಲವನ್ನು ಕಂಡು ಯಾರ ಮಗ, ಯಾರು ತಾಯಿ, ಯಾರು ಗುರುಗಳು ಎಂಬ ಹಾಗೆ ಕೇಳ್ತಾ ಇದ್ದೀರಿ.
ಹ್ಮ್ ಹ್ಮ್ ಹ್ಮ್
ಮೊದಲಾಗಿ ಗುರುಗಳ ಬಗ್ಗೆ ಹೇಳ್ತೇನೆ.
ಹ್ಮ್ ಹ್ಮ್
ನೀವು ನೋಡಿರ್ಬೋದು, ಹರಿಯುತ್ತಿರುವಂತಹ ಗಂಗೆಯನ್ನು ಸ್ತಂಭಿಸಿದ್ದೇನೆ.
ಹೌದು.
ಹಾಗಾದ್ರೆ ಧನುರ್ವೇದವನ್ನು ಹೇಳಿಕೊಟ್ಟವರು ಯಾರು ಎಂಬ ಹಾಗೆ ಬೇರೆ ಯಾರೂ ಅಲ್ಲ, ಭಾರ್ಗವರಿಂದ ನಾನು ಕಲಿತದ್ದು.
ಹಾ, ಮತ್ತೆ ಹಾ,
ಗುರುಗಳಾದ ಭಾರ್ಗವರೇ ನನ್ನ ಗುರುಗಳು. ಅಷ್ಟು ಮಾತ್ರವಲ್ಲ, ದೇವ ಗುರುಗಳಾದಂತಹ ಬೃಹಸ್ಪತಾಚಾರ್ಯರು ಹಾಗೂ ವಸಿಷ್ಠರು ಇವರುಗಳೂ ಕೂಡ ನನ್ನ ಗುರುಗಳಿದ್ದಾರೆ. ಅಷ್ಟು ಮಾತ್ರವಲ್ಲ,
ಮೂರು ವರ್ಷ ಪ್ರಯತ್ನ ಮಾಡಿದ್ರು ಗುರುಮಠದಲ್ಲಿ ಒಂದು ಜಾಗ ಸಿಕ್ಕುವುದಿಲ್ಲ ಇವರ ಗುರುಕುಲದಲ್ಲಿ. ಅಂತಲ್ಲಿ ಈ ಹುಡುಗನಿಗೆ ಹಾಗಿದ್ರೆ ನಿನ್ನನ್ನು ಸೇರಿಸಿದವರು ಒಳ್ಳೆ ಗಟ್ಟಿಯವರು ಅಂತ ಹ್ಮ್ ಪ್ರತ್ಯೇಕ ಹೇಳಬೇಕು ಅಂತ ಇಲ್ಲ.
ಹೌದು,
ನೀನು ಯಾರೋ ದೊಡ್ಡ ಬ್ರಹ್ಮದ,
ಸೇರಿಸಿದವಳು ಬೇರೆ ಯಾರೂ ಅಲ್ಲ, ನನ್ನ ಹೆತ್ತಮ್ಮೆ, ನನ್ನ ತಾಯಿ.
ನಿನ್ನಮ್ಮ, ನಿನ್ನ ತಾಯಿ.
ಹೌದು, ನನ್ನ ತಾಯಿ ಬೇರೆ ಯಾರೂ ಅಲ್ಲ.
ಓಹೋ, ಬೇರೆ ಯಾರು ಅಲ್ಲ ಅಂದ್ರೆ ನನಗೆ ಸಂಬಂಧದವಳ.
ಅದು ನೀವೇ ಹೇಳಬೇಕಷ್ಟೇ. ಮೊದಲಾಗಿ ಅವಳ ಹೆಸರನ್ನು ಹೇಳ್ತೇನೆ, ಆಮೇಲೆ ನೀವೇ ನಿರ್ಧರಿಸಿಕೊಳ್ಳಿ.
ಹ ಹ
ನನ್ನ ತಾಯಿಯ ಹೆಸರು ಗಂಗಾದೇವಿ,
ಹ ನಿನ್ನ ಹೆಸರು,
ನನ್ನ ಹೆಸರು ದೇವವ್ರತ ಎಂಬ ಹಾಗೆ.
ನಿನ್ನ ಅಪ್ಪನ ಹೆಸರು?
ಅಪ್ಪನ ಹೆಸರು ಶಂತನು ಮಹಾರಾಜ ಎಂಬ ಹಾಗೆ.
ಹ ನಾನು ಗೆದ್ದೆ ಮಗ.
ಮಗನು ತೊಲಗಿವನೆಂದು ಮಗನು ನನಗಿವನೆಂದು ತಿಳಿಯುತ್ತ ಸುಗುಣ ನಿಧಿ ತನು ಪುಳಕ ಹೊಂದುತ್ತ ದೃಗುಜಲವ ಸೂಸಿದನು ಭಾಗ್ಯವ ನೆನೆದು ಬಳಿಕಂದು ಅಗವಿನಾಶಿನಿ ಗಂಗೆಯಾಗಲಿ ಮುಗುದೆ ರೂಪದಿ ಬಂದು ತನ್ನಯ ತನ್ನಯ ಮಗನ ಮನೆಗೆ ಮಣಿಸುತ್ತಿದ್ದಳು ನಯದ ನುಡಿಗಳಲ್ಲಿ. ನಯದ ನುಡಿಗಳಲ್ಲಿ.
ನಾನು ಅವರನ್ನು ಅಪ್ಪ ಅಂತ ಕರೀಲಿಲ್ಲ ಅಮ್ಮ, ನಾನು ನಿನ್ನನ್ನು ಮಾತ್ರ ಅಮ್ಮ ಅಂತ ಕರೆದು.
ಕರೆದ್ರೆ ತಪ್ಪಾಗುವುದಿಲ್ಲ ಮಗನೇ, ನೀನು ಕರೆಯಬೇಕಾದವನೇ.
ಯಾಕೆ
ನೀನು ಅಪ್ಪ ಅಂತ ಕರಿಬೇಕು ಅಂತ ಇಲ್ಲ, ನೀನು ಹೇಳಿದೆಯಲ್ಲ ಇಂಥವರ ಮಗ ಅಂತ, ಸಾಕು ಮಗ.
ಮತ್ತೆ?
ನೀನು ಯಾರು
ಸ್ವೀಕರಿಸು ಪಡವಿ ಪಾಲ ನಿನ್ನ ಸುತ ಲೋಕೈಕ ಶೌರ್ಯಶೀಲ, ನಿನ್ನ ಸುತ ಲೋಕೈಕ ಶೌರ್ಯಶೀಲ. ಮೂರು ಲೋಕದೊಳಿವನಿಗೆ ಎಡೆಯವನು ನಾ ಕಾಣೆ ನಾ ಕಾಣೆ ನಾ ಕಾಣೆ ಸಾಧಕನೇ. ಸ್ವೀಕರಿಸು ಪಡವಿ ಬಾಲ.
ಮಗನೇ?
ಅಮ್ಮ
ನಿನ್ನ ಪ್ರಭೆಯನ್ನು, ನಿನ್ನ ವರ್ಚಸ್ಸನ್ನು, ನಿನ್ನ ಪರಾಕ್ರಮವನ್ನು ಕಂಡು ಬೆರಗು ಕಣ್ಣುಗಳಿಂದ ನಿನ್ನನ್ನು ಪ್ರಶ್ನಿಸಿದವನು ಯಾರು ಅಂತ ನೀನು ಆಲೋಚನೆ ಮಾಡುವುದೇ ಬೇಡ, ಭಯಪಡುವುದು ಬೇಡ.
ಹ ಸಂಶಯಭೂತನಾಗಿದ್ದೇನೆ.
ನಿನ್ನ ತಂದೆಯ ಕುರಿತಾದ ಸ್ಪಷ್ಟ ಚಿತ್ರಣವನ್ನು, ಪರಿಚಯವನ್ನು ಹೇಳಿದೆಯಲ್ಲ,
ಹ ಅವರಲ್ಲಿ ಹೆಸರನ್ನು ಹೇಳಿದೆ ನಾನು.
ಅದು ಅವರೇ, ಬೇರೆ ಯಾರೂ ಅಲ್ಲ.
ಅಪ್ಪ, ನನ್ನದು ತಪ್ಪಾಯಿತಪ್ಪ.
ಇಲ್ಲ, ತಪ್ಪಾಗಲಿಲ್ಲ, ಸರಿ ಉಂಟು.
ಮೊದಲಾಗಿ ನನಗೆ ಗೊತ್ತಾಗಲಿಲ್ಲಪ್ಪ.
ಅಲ್ಲ, ನೀನು ನೋಡದೇ ಇದ್ರು ನಿನಗೆ ನನ್ನ ಹೆಸರು ಗೊತ್ತುಂಟು ನೋಡು.
ಅಮ್ಮ ಹೇಳಿದ್ರು.
ಸ್ವಾಮಿ, ಈ ಹಿಂದೆ ನಾನು ಆಡಿದ್ದೆ, ಮಗನನ್ನು ಬೆಳೆಸಿ ತಾಯಿ ಧರ್ಮ ಏನು ಉಂಟು ಅದನ್ನು ನಿಭಾಯಿಸ್ತೇನೆ ಅಂತ.
ಅಷ್ಟೊಂದು ಉಪಕಾರ ಮಾಡಿದಲ್ಲ.
ನೋಡಿದ್ರೆ ಇಲ್ಲ.
ಆದ್ರೆ ಗಂಗಾ, ಎಷ್ಟೋ ವರ್ಷಗಳ ಕಾಲ ನಿನ್ನೊಟ್ಟಿಗೆ ದಾಂಪತ್ಯ ಜೀವನವನ್ನು ಅನುಭವಿಸಿದವ ನಾನು.
ಆ ಹ್ಮ್
ನಾನೇ ಆದರೂ ನಿನ್ನನ್ನು ಈಗ ಕಾಣುವಾಗ ನನಗೆ ಹೌದೋ ಅಲ್ವೋ ಅಂತ ಎಣಿಸುವುದು ಉಂಟು.
ಹ್ಮ್ ಹಾ ಅದೇನು ಹಾಗೆ?
ನಿನ್ನನ್ನು ನೋಡುವಾಗ
ಹಾ
ದೇವತೆಯೇ ನೀನು. ನಿನ್ನನ್ನು ಕಾಣುವಾಗ ಈಗ ನನಗೆ ಆ ಭಾವವೇ ಬರ್ತದೆ ಬಿಟ್ಟರೆ ಬೇರೆ ಯಾವ ಭಾವವೂ ಕಾಣುವುದಿಲ್ಲ.
ಹಾ
ಸಂಸಾರಕ್ಕಿಂತ ಬಹಳಷ್ಟು ದೂರವಾಗಿ ಶ್ವೇತವಸ್ತ್ರಧಾರಿಣಿಯಾಗಿ ಮೃಣ್ಮಯವಾದಂತಹ ಯಾವ ಸಂಬಂಧವೂ ಹೊಂದದೆ ಬಿಳಿಯಾದ ಹಾವಿನ ಹಾಲಿನಲ್ಲಿ ಉಕ್ಕುವ ನೊರೆಯ ಹಾಗೆ ಕಾಣಿಸುತ್ತಿರುವ ದೇವಾಂಗನೆಯ ಪೂಜ್ಯ ಭಾವವು.
ಹ್ಮ್ ಹ್ಮ್ ಹಾ ಹ್ಮ್ ಹಾ ಸ್ವಾಮಿ, ಮಗನ ಕುರಿತಾಗಿ ಹಂಬಲದಿಂದಲೇ ತರ್ಕಿಸುವುದಕ್ಕೆ, ಅಪ್ಪಿ ಮುದ್ದಾಡುವುದಕ್ಕೆ ನೀವು ಹತ್ರ ಬಂದಿರಿ.
ಹ್ಮ್ ಹಾ
ಆರಂಭದಲ್ಲಿ ನೀವು ನನ್ನನ್ನು ಪ್ರಶ್ನಿಸಿದ್ದು ಯಾರು ಅಂತ.
ಹ್ಮ್
ಈಗ ನಿಮ್ಮಲ್ಲಿ ನಾನು ಪ್ರಶ್ನೆ ಹೇಳ್ತೇನೆ.
ಹಾ
ನೀವು ಮನಸ್ಸು ಮುಟ್ಟಿ ಎದೆ ಮುಟ್ಟಿ ಹೇಳಬೇಕು.
ಹಾ
ಮೂರು ಲೋಕಗಳಲ್ಲಿ ನಮ್ಮ ಮಗನ ಪರಾಕ್ರಮಕ್ಕೆ ಎಣೆಯಾಗುವವರು ಬೇರೆ ಸಿಗ್ಲಿಕ್ಕುಂಟೆ?
ನಿನ್ನಂತ ತಾಯಿ ಇದ್ದರೆ ಯಾವ ಮಕ್ಕಳು ಆರು ಲೋಕಕ್ಕೂ ಸರಿಯಲ್ಲ.
ನಾನೇ ಹೇಳ್ತೇನೆ, ಯಾರೂ ಸಿಗ್ಲಿಕ್ಕಿಲ್ಲ.
ಇವ ಹೇಳಿದ ಒಂದು ಮೂರು ನಾಲ್ಕು ಗುರುಗಳ ಹೆಸರು ಹೇಳಿದ.
ಹ್ಮ್ ಆ
ಆ ಗುರುಗಳ ಮೆಟ್ಲು ತುಳಿಯುವುದಕ್ಕೆ ಬಾಕಿದ್ದ ಮಕ್ಕಳಿಗೆ ಅವಕಾಶ ಸಿಕ್ಕಲಿಕ್ಕೆ. ನೀನು ತಾಯಿ ಆದದ್ದರಿಂದ ಅಂತೆವಾಸಿಯಾಗಿ ಈ ಹುಡುಗ ಕಲಿತಿದ್ದಾನೆ ಅಂತ ಒಪ್ಪಿಕೊಳ್ಬಹುದು.
ನಿಮ್ಮಲ್ಲೇ ಬಿಟ್ಟು ಹೋಗ್ತಿದ್ದೆ, ನೀವು ಅಲ್ಲಿವರೆಗೆ ಕಳಿಸಿಕೊಡ್ತಿದ್ರು ಏನೋ ಗೊತ್ತಿಲ್ಲ.
ಅಲ್ಲ, ನಮ್ಮಲ್ಲಿ ಬೇರೆ ವಿದ್ಯೆಯೆಲ್ಲ ಕಲಿತಿದ್ದವ.
ಅದಕ್ಕೆ ಇನ್ನೂ ಅವಕಾಶ ಉಂಟು.
ಹ್ಮ್
ಆದರೆ ಅದಕ್ಕಿಂತಲೂ ಮಿಗಿಲಾಗಿ ಮಹತ್ತರವಾದದನ್ನು ಸಾಧಿಸುವುದಕ್ಕೆ ಪೂರಕವಾಗಬಹುದಾದ ಪ್ರತಿಯೊಂದು ವಿದ್ಯಾ ಸಾಧನಗಳನ್ನು ಒದಗಿಸಿಕೊಟ್ಟಿದ್ದೇನೆ.
ನಿನ್ನಲ್ಲಿ ವಿಚ್ಛೇದನವನ್ನು ಹೊಂದುವುದಕ್ಕೆ ಕಾರಣ ಈ ನನ್ನ ಮಗನನ್ನು ಉಳಿಸಿಕೊಳ್ಳುವುದು.
ಹ್ಮ್
ಉಳಿಯಬೇಕಾದವ ಅಳಿಯಕೂಡದು ಎನ್ನುವ ವ್ಯಾಮೋಹದಿಂದ ತಡೆಯುವ ಕಾಲಕ್ಕೆ ನಾನು ಅಪಾರವಾದ ನಷ್ಟಕ್ಕೊಳಗಾಗುತ್ತಾ ಇದ್ದೇನೆ ಎನ್ನುವುದನ್ನಾದರೂ ಕೊಂಚ ಕಾಲ ಮರೆತು ಬಿಟ್ಟಿದ್ದೆ ನಾನು.
ಹ್ಮ್ ಹ್ಮ್ ಆ
ಯಾಕೆ ಇವನ ಉಳಿವಂದೇ ಕಾರಣವಾಗಿತ್ತು.
ಹ್ಮ್
ಅಂತಹ ಮಗು ನನ್ನ ಕಣ್ಣ ಸಮ್ಮುಖದಲ್ಲಿ ಬಂದಾಗ ಬಾಚಿ ತಪ್ಪುವುದಕ್ಕೆ, ಅಪ್ಪಿ ಹಿಡಿಯುವುದಕ್ಕೆ ಯಾವ ತಂದೆಗೆ ಆಸೆ ಆಗಲಿಕ್ಕಿಲ್ಲ ಹೇಳು.
ಸಹಜವೇ ಅದು ಪ್ರಭು.
ಹ್ಮ್ ಹ್ಮ್
ಹಾಗೆ ಇವನ ಮುಖ ನೋಡುವಾಗಲೇ ನಿಮಗೆ ಗೊತ್ತಾಗ್ಲಿಕ್ಕಿಲ್ಲ ಯಾರು ಅಂತ. ಪ್ರಶ್ನೆ ಕೇಳಿ ಆಗಬೇಕು ಅಂತ ಇಲ್ಲ
ಪ್ರತಿರೂಪ ನಿನ್ನದ್ದು ನನ್ನದು ಅರ್ಧ ಅರ್ಧ
ಅಲ್ವೇ? ನನಗೂ ಬೇಡ ನಿಮಗೂ ಬೇಡ, ಹಠ ಯಾಕೆ ಸುಮ್ಮನೆ?
ಹ್ಮ್ ಅವನನ್ನು ನೋಡುವಾಗ ಒಂದು ಹುಡುಗಿಯ ಹಾಗೆ ಕಾಣುವುದಿಲ್ಲ.
ಸ್ವಾಮಿ, ಎಂತದ್ದು ನೀವು ಹಾಗೆ ಏನು ಹುಡುಗಿ ಹಾಗೆ?
ಅಲ್ಲ ಹೇಳಿದ, ಅಲ್ಲ, ನಿನ್ನ ನಿನ್ನ ರೂಪ, ಅವನ ವಿದ್ಯಾ ಚಮತ್ಕಾರವನ್ನು ನೋಡುವಾಗ ಒಬ್ಬ ಗಂಡು ಮಕ್ಕಳ ಹಾಗೆ ಕಾಣುದು.
ಅಪ್ಪ ಅಪ್ಪ, ಬಹುಶಃ ಮೀಸೆ ಇಲ್ಲದಾಗ ನೀವು ಹಾಗೆ ಕಾಣ್ತಿದ್ರೆ ಅಂತ.
ಪರಾಕ್ರಮದಲ್ಲಿ ನಿಮ್ಮ ಹಾಗೆ.
ಅದು ನಮ್ಮ ಅಮ್ಮನಲ್ಲೇ ಕೇಳಬೇಕು.
ಸ್ವಾಮಿ, ತಾಯಿಯಾಗಿ ಕರ್ತವ್ಯವನ್ನು ಪೂರೈಸಿ ಈ ಹಿಂದೆ ಆಡಿದ ಮಾತಿನ ಹಾಗೆ ನಿಮ್ಮ ಕೈಗೆ ಒಪ್ಪಿಸಿಕೊಡುತ್ತಿದ್ದೇನೆ
ಹ್ಮ್ ಗಂಗಾ, ಇದು ನಮ್ಮ ಮಗು ಮಾತ್ರ ಅಲ್ಲ, ನೀನು ಅನರ್ಘ್ಯವಾದಂತಹ ರತ್ನವನ್ನು ನನ್ನ ಕೈಗೆ ಇತ್ತಾ ಇದ್ದೀಯ.
ನಿಮ್ಮ ಕುಲದೀಪಕ. ಹ್ಮ್ ಆ
ನಮ್ಮದಾದಂತಹ ಚಂದ್ರವಂಶದ ಮುತ್ತಾಗಿ, ಚಂದ್ರವಂಶದ ಭಾಗ್ಯದ ಕಣಿಯಾಗಿ ಇದನ್ನು ಬೆಳೆಸ್ತೇನೆ.
ಹ್ಮ್ ದೇವಲೋಕದ ಹೆಣ್ಣು ನಾನಾಗಿರಬಹುದು.
ಒಂದು ಒಂದು ಮಾತು ನಿನ್ನಲ್ಲಿ ಈಗಲೇ, ಈ ಮಗುವಿನ ಜೀವನದಲ್ಲಿ ಬೇಕು ಅಂತಾದ್ರೆ ಇವನ ರಕ್ಷೆಗೆ ನೀನು ಬೇಕೇ ಬೇಕು.
ಏನು ಪ್ರಭು? ಆ ಆ ನನ್ನ ಕರುಳ ಬಳ್ಳಿಯಲ್ಲಿ ಅರಳಿ ನಿಂತ ಪುಷ್ಪ ಇದು.
ಹ್ಮ್
ಬಾಡದ ಹಾಗೆ ನೋಡಿಕೊಳ್ಳುವುದಕ್ಕೆ ನಾನಿದ್ದೇನೆ.
ಹ್ಮ್ ಹ್ಮ್
ಆದರೂ ತಂದೆಯಾಗಿ ಆರೈಕೆಯನ್ನು ಕೊಡಬೇಕಾದ ಇನ್ನು ಮುಂದೆ ನಿಮ್ಮ ಕರ್ತವ್ಯ.
ಇಷ್ಟರವರೆಗೆ ನೀನು ಸಾಕಿದ್ದು, ಇನ್ನು ತಂದೆ ತಾಯಿ ಎಲ್ಲವೂ ಆಗಿ ನಾ ಸಾಕ್ತೇನೆ.
ಹ್ಮ್ ತಾಯಿಗೆ ತಕ್ಕ ಮಗ ಆದ, ಇನ್ನು ಮುಂದೆ ತಂದೆಗೆ ತಕ್ಕ ಮಗ.
ಆ ಖಂಡಿತ ಖಂಡಿತ.
ಒಳಿತಾಗಲಿ ಮಗ. ಅನುಗ್ರಹ.